ಸಿಕ್ಕಿತ್ತು ಆ್ಯಂಡ್ ಹೀರೋ ಹಾಕ ಚಾನ್ಸ್ ಸಿಕ್ಕಿತ್ತು ಆ ಕತೆ ಆಕ್ಚುಲಿ ಹೇಳ್ಬೇಕಂತಂದರೆ ಆಟೋ ಡ್ರೈವರ್ಸ್ ಟ್ವೆಂಟಿ ಟ್ವೆಂಟಿಲಿ ನಾವು ಲಾಕ್ ಡೌನ್ ಆದಾಗ ಆಟೋ ಡ್ರೈವರ್ಸ್ ಕಷ್ಟಗಳು ಮತ್ತೆ ಅವರ ಒಂದು ಲೈಫ್ ಸ್ಟೈಲಲ್ಲಿ ಅವರು ಸುಮಾರು ಜನ ಮಾಡಿರೋ ಅವರ ಲೈಫಲ್ಲಿ ಬರೋಂಥ ಅಪ್ಸ್ ಅಂಡ್ ಡೌನ್ಸ್ನ ಲೈವ್ ಇನ್ಸಿಡೆಂಟ್ಸ್ನ ನೋಡಿಕೊಂಡು ಆಯುಷ್ ಅವರು ಈ ಸಿನಿಮಾ ಮಾಡಬೇಕಂತ ಅಂದ್ಬಿಟ್ಟು ಇದು ಮಾಡಿದ್ರು ಆಗ ಕತೆ ಕೇಳ್ದಾಗ್ಲೇ ಮಾಡಬೇಕು ಅನ್ನೋ ಒಂದು ಜೋಶ್ ಇತ್ತು ಆಟೋ ಡ್ರೈವರ್ ಅನ್ನೋ ಒಂದು ಖುಷಿ ಇತ್ತು ಸೊ ಆ ಥರ ಹೌದು ಖಂಡಿತ ಸರ್ ಸಿನಿಮಾ ಸ್ಟಾರ್ ಫಿಲಮ್ ಇನ್ಸ್ಟಿಟ್ಯೂಟಲ್ಲಿ ಸ್ಟಾರ್ಸ್ ಫಿಲ್ಮ್ ಇನ್ಸ್ಟಿಟ್ಯೂಟ್ ಸರ್ ಮೈಸೂರು ಸರ್ ಸರ್ ಈ ಸಿನಿಮಾ ಬಂದು ಒಂದು ಕಂಪ್ಲೀಟ್ ಆಟೋ ಡ್ರೈವರ್ ಬಗ್ಗೆ ಇರೋ ಸಿನಿಮಾ ಆಟೋ ಡ್ರೈವರ್ಸ್ಗಳ ಕಷ್ಟ ಆಟೋ ಡ್ರೈವರ್ಸ್ ಒಬ್ಬ ಒಳ್ಳೆ ಆಟೋ ಡ್ರೈವರ್ಗೆ ಸಮಾಜ ಯಾವ ರೀತಿ ಒಂದು ಸಮಾಜದಲ್ಲಿ ಯಾವ ರೀತಿ ಕಷ್ಟ ಪಡ್ತಾರೆ ಅನ್ನೋ ಒಂದು ಥೀಮ್ ಇಟ್ಕೊಂಡು ಕಂಪ್ಲೀಟ್ ಆಟೋ ಇದನ್ನ ಮಾಡಿದ್ವಿ ನಾವು ಕಂಪ್ಲೀಟ್ ಸೊರೂರಲ್ಲಿ ನಡೀತು ಮತ್ತೆ ವರುಣ ಸಾಲಿಗ್ರಾಮ ಆರ್ ನಗರ್ ಸಾಲಿಗ್ರಾಮ ಮತ್ತೆ ಹೌದು ಮೈಸೂರು ಸುತ್ತಮುತ್ತ ಮತ್ತೆ ಮುರುಡೇಶ್ವರ ಮುರುಡೇಶ್ವರ ಒನ್ ಅವರ್ ಅಲ್ಲೆಲ್ಲ ಮಾಡಿದ್ವಿ ಸರ್ ಒಳ್ಳೆತನ ತೋರಿಸಿದ್ರು ಸರ್ ಒಂದು ಸಿನಿಮಾ ಅಂತ ಅಂದಮೇಲೆ ಹೌದು ಸರ್ ಒಂದು ಲವ್ ಸ್ಟೋರಿ ಇರುತ್ತೆ ಒಂದು ಫೈಟ್ ಇರುತ್ತೆ ಆ ಕಷ್ಟನ ಆ ಪ್ರಾಬ್ಲಮ್ಸ್ ನ ಸಿನಿಮಾ ಮುಖಾಂತರ ಸಿನಿಮಾ ತರ ತೋರಿಸಿದ್ವಿ ಸರ್ ಸಿನಿಮ್ಯಾಟಿಕ್ ಆಗಿ ಸರ್ ಈ ಸಿನಿಮಾ ಬಂದು ಕಂಪ್ಲೀಟ್ ಆಗಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಸರ್ಗೆ ನಾವು ಅರ್ಪಣೆ ಮಾಡಿರೋದು ಈ ಸಿನಿಮಾನ ಈ ದಿನ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂತ ಎಲ್ಲ ಮಾಧ್ಯಮ ವರ್ಗದ ಬಂಧುಗಳಿಗೆ ಹಾಗೂ ಎಲ್ಲರಿಗೂ ಶುಭ ಸಂಜೆ ಮತ್ತು ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ ಮುಖ್ಯವಾಗಿ ಈ ನಿರ್ದೇಶನ ಮಾಡಿರ್ತಕ್ಕಂಥ ಆಯುಷ್ ಶಿವಕುಮಾರ್ ಅವರು ನನ್ನ ದೊಡ್ಡ ಮಗ ನಾಯ ನಾಯಕ ನಟನಾಗಿ ಮಾಡಿರ್ತಕ್ಕಂಥ ಚಿರಂತು ಕೂಡ ನನ್ನ ಎರಡನೇ ಮಗ ನಿರ್ಮಾಪಕರು ನಮ್ಮ ಮಿಸಸ್ ಇವರು ನಮ್ಮ ಪತ್ನಿನೇ ಅಂದರೆ ಇವತ್ತು ಹೊಸ ಪ್ರತಿಭೆಗಳನ್ನೇ ಯಾರೂ ನಿರ್ಮಾಣ ಮಾಡೋಕ್ಕೆ ಬರಲ್ಲ ಮುಂದೆ ಬರಲ್ಲ ನಮ್ಮ ಮಕ್ಕಳಿಗಲ್ಲಿ ಇರ್ತಕ್ಕಂಥ ಟ್ಯಾಲೆಂಟನ್ನ ನೋಡಿ ಈ ಸಿನಿಮಾನ ನಾವೇ ಮಾಡಬೇಕು ಅಂತ ಪ್ರಯತ್ನಪಟ್ಟು ಮಾಡುವಾಗ ನಮಗೊಬ್ಬರು ಸಿಕ್ಕಿದ್ರು ಧರ್ಮಾಚಾರ್ಯ ಅಂತ ಸಹ ನಿರ್ಮಾಪಕರು ಅವರ ಸಹಾಯದೊಂದಿಗೆ ನಾವು ಇಬ್ಬರು ಸೇರಿ ನಮ್ಮಲ್ಲಿ ಇರ್ತಕ್ಕಂಥ ಒಂದು ಸಣ್ಣ ಪುಟ್ಟ ಇದರಲ್ಲಿ ನಾವು ಈ ಸಿನಿಮಾನ ತಯಾರು ಮಾಡಿದ್ದೀವಿ ಜೊತೆಗೆ ಇದು ನಮ್ಮ ಮಕ್ಕಳ ಭವಿಷ್ಯದ ಪ್ರಶ್ನೆ ಆಗಿದೆ ಇದು ನಮ್ಮ ಮಕ್ಕಳಿಗೆ ಮುಂಚೆಯಿಂದನೂ ಈ ಚಿತ್ರರಂಗ ತುಂಬಾ ಅವರು ಇಂಟ್ರೆಸ್ಟ್ ಇತ್ತು ಮುಂಚೆಯಿಂದನೂ ಕೂಡ ಹಾಗಾಗಿ ಕಡೆಯಿಂದ ಮತ್ತು ಎಲ್ಲ ನಾನು ತೊಂಬತ್ಮೂರು ತೊಂಬತ್ನಾಲ್ಕರಲ್ಲಿ ನಾನೊಬ್ಬ ನೃತ್ಯ ಕಲಾಪಟು ಆಗಿ ನಾನು ನೃತ್ಯ ಕಲಾವಿದನಾಗಿ ನಾನು ಸಿನಿಮಾ ರಂಗಕ್ಕೆ ಪಾದಾರ್ಪಣೆ ಮಾಡಿದ್ದೆ ನಾನು ಆವಾಗಿಂದ ನನಗೆ ಸಿನಿಮಾ ಒಂದು ನಂಟು ಬೆಳ್ಕೊಂಬಂತು ಯಾವ ರೀತಿ ಸಿನಿಮಾ ಮಾಡಬೇಕು ಏನು ಅನ್ನೋದನ್ನು ನನಗೆ ಗೊತ್ತಿರೋದರಿಂದ ನಮ್ಮ ಮಕ್ಕಳಿಗೂ ಕೂಡ ಅದೇ ಫೀಲ್ಡಲ್ಲಿ ನಾನು ಯಾವ್ದು ಸಿನಿಮಾ ನಡೀತೆ ಅಂಥ ಸಂದರ್ಭದಲ್ಲೆಲ್ಲ ನಾನು ಕರ್ಕೊಂಡೋಗಿ ಹೋಗಿ ತೋರಿಸಿ ಅವ್ರಿಗೆಲ್ಲ ಒಂದು ಇದನ್ನು ಮಾಡ್ತಿದ್ದೆ ಪ್ರತಿಯೊಂದು ಸಿನಿಮಾದಲ್ಲೂ ಕೂಡ ಆ ಒಂದು ಮನೆಯಲ್ಲಿ ಫ್ರೀ ಇದ್ದಾಗ ಮಕ್ಕಳಿಗೆ ಇದೇ ಒಂದು ನಮ್ಮ ನಿರ್ದೇಶನ ಮಾಡಿರ್ತಕ್ಕಂಥ ಆಯುಷ್ ಅವ್ರಿಗಷ್ಟೆ ಡೈರೆಕ್ಷನ್ ರೀತಿ ಮಾಡಬೇಕು ಹೇಗಿರುತ್ತೆ ಅವ್ರಿಗೆ ಡೈರೆಕ್ಷನ್ ಫೀಲ್ಡ್ ತುಂಬ ಇಷ್ಟ ಆಗ್ತಿತ್ತು ಅವ್ರಿಗೆ ಮತ್ತು ಎಲ್ಲ ಸಿನಿಮಾಗಳು ದಿನ ಇಲ್ಲ ಅಂದ್ರೆ ಒಂದು ಎರಡರಿಂದ ಮೂರು ಸಿನಿಮಾ ನೋಡೋದು ಮತ್ತು ಅವರು ಸೌಂಡ್ ಇಂಜಿನಿಯರ್ ಕೂಡ ನಮ್ಮ ಅತಿಶಯಿ ಜೈನ್ ಅವರ ಜೊತೆ ಕೂಡ ಅವರು ಸುಮಾರು ಸಿನಿಮಾಗಳಿಗೆ ವರ್ಕ್ ಮಾಡಿದ್ದಾರೆ ಡಬ್ಬಿಂಗ್ ಎಲ್ಲ ಅವರೇ ತಗೊಂಡಿದ್ರು ಜೊತೆಗೆ ಎಸ್ ಎಫ್ ಇವೆಲ್ಲ ಕೂಡ ವರ್ಕು ಅವರು ಮುಂಚೆಯಿಂದನೂ ಕೂಡ ಈ ರಂಗಕ್ಕೆ ಬರೋಕ್ಕೆ ಮುಂಚೆಯಿಂದನೂ ಅವರು ಕಲ್ತ್ಕೊಂಡು ಕಲ್ತ್ಕೊಂಡು ಹಲವಾರು ಸಿನಿಮಾಗಳಲ್ಲಿ ಅವರ ಸ್ನೇಹಿತರುಗಳು ಮತ್ತು ನಮ್ಮ ಸ್ನೇಹಿತರುಗಳು ಸಿನಿಮಾಗಳುಗಳೆಲ್ಲ ನಾನು ಕಳಿಸ್ಕೊಡ್ತಿದ್ದೆ ಹೋಗು ವರ್ಕ್ ಮಾಡು ತಿಳ್ಕೊ ಅದರಲ್ಲಿ ಸಾಕಷ್ಟು ಇದಿರುತ್ತೆ ನೀವು ಈ ಆಯ್ ಈ ಸಿನಿಮಾ ರಂಗ ಆಯ್ಕೆ ಮಾಡ್ಕೊಂಡ್ಮೇಲೆ ನೀವು ಪ್ರತಿಯೊಂದು ಇದನ್ನು ಕಲ್ತ್ಕೋಬೇಕು ಹೋಗಬೇಕು ಅಲ್ಲಿ ತಿಳ್ಕೋಬೇಕು ಕಷ್ಟಪಡಬೇಕು ಆವಾಗ ನಿಮಗೆ ಈ ಒಂದು ಸಿನಿಮಾ ಬಗ್ಗೆ ಗೊತ್ತಾಯಿತ ತದನಂತರ ನೀವು ನಿಮ್ಮ ಟೈಮಲ್ಲಿ ನೀವು ತೆಗೆಯುವಾಗ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಈಗ ಸಾಕಷ್ಟು ಕಷ್ಟಪಟ್ಟು ಆ ಒಂದು ಈ ಸಿನಿಮಾವನ್ನು ತಯಾರು ಮಾಡಿದ್ದೀವಿ ಎಲ್ಲ ಅಂದರೂ ಆದರೂ ನಮ್ಮ ದೊಡ್ಡ ಮಗ ನಿರ್ದೇಶಕನ ಮಾಡಿದ್ದಾರೆ ನಮ್ಮ ನಾಯಕ ನಟನಾಗಿ ಇವನು ಚಿಕ್ಕ ವಯಸ್ಸಿಂದಲೂ ಕೂಡ ಡ್ಯಾನ್ಸ್ ಅಂದರೆ ತುಂಬ ಇಷ್ಟ ನನ್ನ ನನ್ನ ನೃತ್ಯನೇ ಡ್ಯಾನ್ಸ್ ಅಲ್ವಾ ಹಾಗಾಗಿ ಡ್ಯಾನ್ಸ್ ಕ್ಲಾಸ್ಗಳಲ್ಲಿ ಅಲ್ಲಿ ಇಲ್ಲಿ ಮತ್ತೆ ಡ್ಯಾನ್ಸ್ ಮಾಡಿಸೋದು ಅವನಿಗೆ ರೆಡಿ ಮಾಡೋದು ಮತ್ತು ಡೈಲಾಗ್ಸಲ್ಲಿ ಯಾವ ರೀತಿ ಮಾಡಬೇಕು ಹೆಂಗೆ ಬರುತ್ತೆ ಕಂಟಿನ್ಯೂಟಿಗಳು ಯಾವ ರೀತಿ ಇರುತ್ತೆ ಇವೆಲ್ಲ ನಾವು ಆವಾಗಿಂದಲೇ ಅವ್ನಿಗೆ ಟ್ರೈನ್ ಮಾಡಿರೋದ್ರಿಂದ ನಮ್ಗೊಂದು ಸ್ವಲ್ಪ ಈ ಒಂದು ಸಿನಿಮಾ ತೆಗಿಯುವಾಗ ಒಂದು ಸ್ವಲ್ಪ ಈಸಿ ಆಯಿತು ಸುಲಭವಾಯಿತು ಮತ್ತು ನಾನು ಕೂಡ ಈ ಹಾಡುಗಳನ್ನ ನಾನೇ ಫ್ರೀ ಟೈಮ್ ಇದ್ದಾಗೆಲ್ಲ ಬರೀತಿದ್ದೆ ಸಿಚುವೇಶನ್ ತಕ್ಕಂತೆ ನಾನು ಆ ಆ ಒಂದು ಇದಕ್ಕೆ ಸಂಗೀತದ ಸ್ವಲ್ಪ ಜ್ಞಾನ ಅಲ್ಪ ಸ್ವಲ್ಪ ಇರೋದ್ರಿಂದ ನಾನು ಟ್ಯೂನ್ ಮಾಡಿಕೊಂಡು ಸಂಗೀತ ಸಾಹಿತ್ಯನ ಅಲ್ಲೆಲ್ಲೇ ಬರ್ಕೊಂಡು ಈ ಥರ ಬೇಕು ಅಂತೇಳಿ ನಾನು ಮ್ಯೂಸಿಕ್ ಹತ್ರ ಕೂತ್ಕೊಂಡು ಚರ್ಚೆ ಮಾಡಿ ಸಾಕಷ್ಟು ದಿನ ನಾವು ಅದನ್ನು ಕೂತ್ಕೊಂಡು ಹೀಗೆ ಬೇಕು ಆಗಲೇ ಬೇಕು ಅಂತೇಳ್ಬಿಟ್ಟು ಮತ್ತು ನಮ್ಮ ಕ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವ್ರ ಬಗ್ಗೆ ಒಂದಷ್ಟು ಏನಾದರೂ ಒಂದು ಅವ್ರಿಗೆ ಅರ್ಪಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಸಿನಿಮಾನ ಅವರ ಹೆಸರಲ್ಲಿ ಮತ್ತು ಶಂಕರ್ನಾಗ್ ಅವರ ನೆನಪಿನ ಒಂದು ಇದಕ್ಕೆ ಆಟೋ ಚಾಲಕರ ಬಗ್ಗೆ ಒಂದು ಸಂದೇಶವನ್ನು ಕೊಟ್ಟರೆ ಚೆನ್ನಾಗಿರುತ್ತೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಅವರ ಲಾಕ್ಡೌನ್ ಟೈಮಲ್ಲಿ ನಡೀತಕ್ಕಂಥ ಕೆಲವೊಂದು ಕಷ್ಟಗಳು ಅವರು ಒಂದೊಂದು ಊಟಕ್ಕೆ ಎಷ್ಟು ಕಷ್ಟಪಡ್ತಿದ್ರು ಮುಂಚೆ ಅವ್ರು ಯಾವ ರೀತಿ ಸಂಕಷ್ಟದಲ್ಲಿ ತೊಡಗಿದ್ರು ಎಷ್ಟೋ ಜನ ಊಟ ನೀರಿಲ್ಲದೆ ಎಷ್ಟು ಕಷ್ಟಪಡ್ತಿದ್ರು ಎಲ್ಲ ಗೊತ್ತಿರೋಂಥ ವಿಚಾರನೇ ಇಂಥ ಇದರಲ್ಲಿ ಕಷ್ಟದಲ್ಲಿ ಅವರು ಇ ಎಂ ಐ ಕಟ್ಟಕ್ಕೆ ಆಗಲಿ ಪ್ರತಿಯೊಂದು ವಿಷಯದಲ್ಲೂ ಕೂಡ ಅವರು ಯಾವ ರೀತಿ ಇದಾಗುತ್ತೆ ಕಷ್ಟ ಸಂದರ್ಭಗಳಲ್ಲಿ ಮಾಡಿದಾಗ ಅವರ ಜೀವನದ ಕತೆ ಹೇಗಿರುತ್ತೆ ನೊಂದ್ಕೊಳ್ತಾರೆ ಮತ್ತೆ ಆಟೋ ಡ್ರೈವರ್ನ ಏನು ಅವರ ಸಮಾಜ ಸೇವೆಗೆ ಅರ್ಥಬದ್ಧವಾಗಿ ಏನು ಮೌಲ್ಯ ಇದೆ ಅವ್ರನ್ನ ಯಾವ ರೀತಿ ನಮ್ಮ ಸಮಾಜ ಬಳಸ್ಕೊಳ್ತಾ ಇದೆ ಈಗ ಬಂದಿರ್ತಕ್ಕಂತ ಆ ಓಲಾ ಊಬರ್ಗಳು ಅದರಿಂದ ಅವರು ಸಂಕಷ್ಟಗಳು ಮತ್ತೆ ಫ್ರೀ ಬಸ್ಗಳು ಈಗಾಗಿ ಅವರು ಮುಂಚೆ ಒಂದು ಎರಡರಿಂದ ಎರಡೂವರೆ ಸಾವಿರ ರೂಪಾಯಿ ದಿನಕ್ಕೆ ದುಡಿತಾ ಇದ್ರು ಈಗ ಒಂದು ಅಟ್ಲೀಸ್ಟ್ ಒಂದು ಒಂದು ಸಾವಿರ ರೂಪಾಯಿನೂ ಅಷ್ಟು ಇಲ್ಲ ಜೀವನದಲ್ಲಿ ಅವ್ರ ಮಕ್ಕಳ ಮರಿ ಓದಿಸ್ಕೊಂಡು ಅವರು ಜೀವನ ಯಾವ ರೀತಿ ಮಾಡ್ತಾರೆ ಎಷ್ಟು ಕಷ್ಟದಲ್ಲಿ ಇರ್ತಾರೆ ಅನ್ನೋದನ್ನ ಒಂದು ಆಧಾರಿತವಾಗಿ ಹಲವಾರು ನೈಜ ಕತೆಗಳಲ್ಲಿ ಅವರಲ್ಲಿ ಈ ಕೆಲವೊಂದು ವಸ್ತುಗಳು ಕಳ್ಕೊಂಡಾಗ ಪ್ರಯಾಣಕರು ಅವ್ರಿಗೆ ಹೇಗೆ ಅವರಿಗೆ ಅವರಲ್ಲಿ ಇರ್ತಕ್ಕಂಥ ಅನಸ್ಟ್ ಅಂದರೆ ಅವರು ಪ್ರಾಮಾಣಿಕತೆಯಿಂದ ಯಾವ ರೀತಿ ನಡ್ಕೊಳ್ತಾರೆ ಅವರು ಒಬ್ಬ ಮನುಷ್ಯರು ಅವರು ಕೂಡ ಆ ಸಮಾಜದಲ್ಲಿ ಬದುಕ್ತಾ ಇದಾರೆ ನಾವು ಕೂಡ ಕಷ್ಟದಲ್ಲಿದ್ದೀವಿ ನಮಗೂ ಒಂದು ಸ್ವಲ್ಪ ಮರ್ಯಾದೆ ಕೊಡಿ ಅನ್ನೋ ರೀತಿ ಒಂದು ವಿಚಾರವಾಗಿ ನಾವು ಆಟೋ ಚಾಲಕರದ ಒಂದು ವ್ಯಕ್ತಿ ಒಂದು ಇದನ್ನ ಇಟ್ಕೊಂಡು ನಾವು ಆ ಚಿತ್ರಕತೆನ ಬರೆದು ಕತೆ ಬರೆದು ಅದಕ್ಕೆ ಎಲ್ಲ ಈ ರೀತಿ ಒಂದು ರೂಪ ಮಾಡಿ ಆ ಚಿಕ್ಕದ್ರಿಂದ ಇದು ಫಸ್ಟ್ ತಂದೆ ಮುಂಚೆಯಿಂದನೂ ಶೂಟಿಂಗ್ ಅಲ್ಲಿ ಇಲ್ಲಿ ಅಂತ ಹೋಗ್ಬೇಕಾದ್ರೆ ಕರ್ಕೊಂಡು ಹೋಗೋರು ಇದ್ರ ಮಧ್ಯದಲ್ಲಿ ನಮಗೆ ಇನ್ನೊಬ್ರು ತುಂಬಾ ಸಪೋರ್ಟಿವ್ ಆಗಿ ನಿಂತಿದ್ದು ನಮ್ಮ ಜಾನಿ ಮಾಸ್ಟರ್ ರಾಮದೇವ್ ಇವರಿಬ್ರು ಕೂಡ ಸಿನಿಮಾದ್ ಯಾವಾಗ್ಲೂ ತಿಂಗ್ಳಿಗೊಂದು ಎರಡ್ ಮೂರು ವಾರ ತಿಂಗ್ಳಿಗೊಂದ್ ಎರಡ್ ಸಲ ಆದ್ರೂ ಸೇರೋರು ಪಕ್ಕ ಅದ್ರ ಜೊತೆಗೆ ಇನ್ನೊಂದ್ಸಲ ಡ್ಯಾನಿ ಅಂಕಲ್ ಬರೋರು ಅಂದ್ರೆ ಡಿಫ್ರೆಂಟ್ ಡ್ಯಾನಿ ಮಾಸ್ಟರ್ ಸೊ ಎಲ್ಲರೂ ಸೇರ್ಕೊಂಡು ಸೇರ್ಕೊಂಡು ಜೊ ಜೊತೆಗೆ ಹೋಗ್ತಾ ಅಹ್ ಶೂಟಿಂಗ್ ಅಲ್ಲಿದೆ ಇಲ್ಲಿದೆ ಅಂತ ಸರಿ ಬರ್ತೀನಿ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಹಠ ಮಾಡಿ ಇದ್ ಮಾಡೋದು ಮತ್ತೆ ಎಷ್ಟೋ ದಿವಸ ಸ್ಕೂಲ್ಗಳಿಗೂ ಕೂಡ ರಜಾ ಹಾಕಿದ್ಂಟು ಶೂಟಿಂಗ್ ಹೋಗೋದಕ್ಕೆ ಮಧ್ಯೆ ನಡೀತಾ ನಡೀತಾ ಒಂದು ಈ ಕೋವಿಡ್ ಎಲ್ಲ ಮುಗಿದ ಮೇಲೆ ಕಾಲೇಜಸ್ ಎಲ್ಲ ಸ್ಟಾಪ್ ಆಗಿದ್ದಾಗ ಸೊ ಆ ಟೈಮ್ ಅಲ್ಲಿ ಏನ್ ಮಾಡೋದು ಖಾಲಿ ಟೈಮಲ್ಲಿ ಅಂತ ಅಂದಾಗ ನಮ್ದು ಒಂದು ಸ್ಟುಡಿಯೋ ಇತ್ತು ಮೈಸೂರಲ್ಲಿ ಸೃಜನಾ ಮೀಡಿಯಾ ಹೌಸ್ ಅಂತ ಅದ್ರದ್ದು ಓನರ್ ಬಂದು ಮಂಜು ಸ್ವಾಮಿ ಅಂತ ನಮ್ಮ ಸಿನಿಮಾದಲ್ಲಿ ಮೇನ್ ವಿಲನ್ ಕ್ಯಾರೆಕ್ಟರ್ ಮಾಡಿದ್ದಾರೆ ಸೊ ಅವರು ಸ್ಟುಡಿಯೋದಲ್ಲಿ ಹೋಗಿ ನಾನು ಸೌಂಡ್ ಇದು ಮಾಡ್ತೀನಿ ಅಂತ ಅಂದಾಗ ಕೆಲ್ತ್ಕೋಬೇಕು ಅಂದಾಗ ಸರಿ ಆಯ್ತು ಇಲ್ಲಿ ಯಾರು ಇಲ್ಲ ಹೇಗಿದ್ರು ನಾನು ಹೇಳ್ಕೊಡ್ತೀನಿ ಬಾ ಅಂತ ಅಂದ್ಬಿಟ್ಟು ಸಣ್ಣ ಪುಟ್ಟದ ಕಲ್ಸಿ ನೋಡಿ ಒಂದು ಸಿಕ್ಸ್ ಇಯರ್ಸ್ ತನಕನೂ ನಾನು ಸುಮಾರು ಅತಿಶಯ ಸರ್ ಸುಮಾರು ಒಂದು ಸುಮಾರು ಪ್ರಾಜೆಕ್ಟ್ಸ್ ಗಳು ಮಾಡಿದೆ ಅದ್ರ ಜೊತೆಗೆ ಇನ್ನೊಂದು ಗಣೇಶ ಈಶ್ವರ್ ಭಟ್ ಅಂತ ಇದಾರೆ ಇನ್ನೊಬ್ರು ನಮ್ಮ ಮೈಸೂರಲ್ಲಿ ಮ್ಯೂಸಿಕ್ ಡೈರೆಕ್ಟರ್ ಅವ್ರ ಹತ್ರನೂ ಒಂದು ಅಷ್ಟು ಸಿನಿಮಾಗಳು ಮತ್ತೆ ಶಾರ್ಟ್ ಮೂವೀಸ್ ಡಬ್ಬಿಂಗ್ ಮತ್ತೆ ಸಣ್ಣ ಪುಟ್ಟ ಎಸ್ ಎಫ್ ಎಕ್ಸ್ ವರ್ಕ್ಸ್ ಯಾವ್ದು ಇರ್ತದೆ ಇವೆಲ್ಲ ಮಾಡ್ತಾ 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 ಇನ್ನುವೇ ಇಂಟ್ರೆಸ್ಟ್ ಜಾಸ್ತಿ ಆಗ್ತಾ ಹೋಯ್ತು ಈಗ ಈ ಸಿನಿಮಾ ಬಂದಿದೆ ಇಲ್ಲಿ ತನಕ ಬಗ್ಗೆ ಎಲ್ಲಾ ಹೇಳೋದಕ್ಕೆ ಅಪ್ಪನೇ ಎಲ್ಲ ಮುಗಿಸ್ಬಿಟ್ರು ಮಾತಾಡಿ ಈ ಸಿನಿಮಾನ ನಾವು ಪುನೀತ್ ರಾಜ್ಕುಮಾರ್ ಸರ್ಗೆ ನಾವು ಟ್ರಿಬ್ಯೂಟ್ ಮಾಡಬೇಕು ಅನ್ನೋ ಒಂದು ಇದಾಯ್ತು ನೆಕ್ಸ್ಟ್ ಬಂದು ಈ ಸಿನಿಮಾ ಶುರು ಆಗಿದಕ್ಕೆ ಕಾರಣ ಏನಂತಂದ್ರೆ ಅಹ್ ಅಂತ ಇದಾಯ್ತು ಸರಿ ಈಗ ನಮ್ಗೆಲ್ಲಾರು ಕೆರಿಯರ್ ಶುರು ಮಾಡ್ಕೊಳ್ಳೋಣ ಅಂದಾಗ ಸೊ ವಿಲ್ ಗೋ ಫಾರ್ ದ ಮೂವಿ ಎಂಟರ್ಟೈನ್ಮೆಂಟ್ ಮೀಡಿಯಾ ಅಂತ ಅಂದ್ಬಿಟ್ಟು ಪ್ಲಾನ್ ಮಾಡಿದಾಗ ಸೊ ಆಯ್ತು ಸಿನ್ಮಾ ಮಾಡ್ಕೊಂಡು ಶುರು ಮಾಡೋಣ ಅಂತ ಅಂದ್ಬಿಟ್ಟು ಡೈರೆಕ್ಟ್ ಆಗಿ ನಾವು ಸೊ ಅಲ್ಲಿಂದ ಅದ್ರ ಥ್ರೂ ವರ್ಕ್ ಮಾಡ್ಕೊಂಡು ವರ್ಕ್ ಮಾಡ್ಕೊಂಡು ಎಕ್ಸ್ಪೀರಿಯೆನ್ಸ್ ತಗೊಂಡು ಶುರು ಮಾಡಿದ್ವಿ ಸೊ ಆಮೇಲಿಂದ ಕಾಸ್ಟಿಂಗ್ ಮಾಡೋದಕ್ಕೆ ಅಂತ ಒಂದಷ್ಟು ಆಡಿಶನ್ಸ್ ಮಾಡಿದ್ವಿ ಅದರಲ್ಲಿ ಸೆಲೆಕ್ಟ್ ಆದವರು ನಮ್ಮ ವಿಲನ್ ಆಗಿ ನವೀನ್ ಮತ್ತೆ ಉಮೇಶ್ ಹಣ ಇರ್ಬೋದು ದರ್ಶನ್ ಇರ್ಬೋದು ನಂದಿನಿ ಹೀರೋಯಿನ್ ನಂದಿನಿ ಕೂಡ ಆಡಿಷನ್ ಅಲ್ಲೇ ಸೆಲೆಕ್ಟ್ ಆಗಿದ್ದಂತದ್ದು ಮತ್ತೆ ಗಣಿ ಸರ್ ಆಫ್ ಮೈ ಬ್ರದರ್ ಗಣಿನೂ ಅಷ್ಟೇನೆ ಗಣಿಅಣ್ಣನೂ ಅಷ್ಟೇ ಆಡಿಷನ್ ಅಲ್ಲೇ ಸೆಲೆಕ್ಟ್ ಆಗಿದ್ದು ಸೊ ಸೊ ಆದ್ಮೇಲೆ ಎಲ್ಲ ಆಡಿಷನ್ ಆದ್ಮೇಲೆ ಪ್ಲಾನ್ ಮಾಡ್ಕೊಂಡು ಆಲ್ರೆಡಿ ಕತೆ ಎಲ್ಲ ಶುರು ಆಗಿತ್ತು ಯಾವಾಗ ನಮ್ಮ ಕೋವಿಡ್ ಶುರು ಕೋವಿಡ್ ಲಾಕ್ ಡೌನ್ ಆಗಿದ್ದಾಗ ಸಿನಿಮಾ ಮಾಡೋಣ ಅಂತ ಪ್ಲಾನ್ ಮಾಡಿದಾಗ ಸೊ ಅಲ್ಲಿಂದ ಇಂಪ್ರೂವೈಸ್ ಮಾಡ್ತಾ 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 ಆಮೇಲೆ ಫಸ್ಟ್ ವಿತ್ ಅತಿಶೈ ಸರ್ ಆಮೇಲೆ ಪ್ಲಾನ್ ಮಾಡಿ ಸೊ ಮ್ಯೂಸಿಕ್ ವೈಸ್ ಹೋಗಿ ಎಲ್ಲ ಮಾಡಿಕೊಂಡು ನಾಲ್ಕು ಸಾಂಗ್ ಎಲ್ಲ ರೆಡಿ ಮಾಡಿ ಐತ್ ಸಾಂಗ್ ಇತ್ತು ನಾಲ್ಕು ಹಾಕಿದೀವಿ ಈಗ ಒಂದು ಸಾಂಗ್ ಬೇಡ ಅಂತಾಗಿ ಡ್ಯೂರೇಷನ್ ವೈಸ್ ಸೊ ಎಲ್ಲ ಬೇಸ್ ಆಗಿ ಶುರು ಮಾಡಿಕೊಂಡು ಆಮೇಲಿಂದ ಎಲ್ಲ ವಿಚಾರವಾಗಿ ಮತ್ತೆ ಟೆಕ್ನಿಷಿಯನ್ಸ್ ವಿಭಾಗವನ್ನು ಆಯ್ಕೆ ಮಾಡ್ಕೋಬೇಕಾದ್ರೆ ಫೈಟ್ ಯಾರು ಮಾಡ್ತಾರೆ ಮಾಡ್ತಾರೆ ಮತ್ತೆ ನಮ್ಮ ಬರ್ತಾರೆ ಎಲ್ಲ ಕೂತು ಡಿಸ್ಕಸ್ ಮಾಡಿ ಆಮೇಲೆ ನಾವೆಲ್ಲರ ಜೊತೆ ಮಾತಾಡಿದೀವಿ ಮತ್ತೆ ಎಲ್ಲರೂ ನಮ್ ನನ್ನ ಸ್ನೇಹಿತರುಗಳು ಕೂಡ ಇದಾರೆ ಇಲ್ಲಿ ಬೆಂಗಳೂರಿನಲ್ಲೂ ಇದಾರೆ ಕೂಡ ಮತ್ತೆ ಮೈಸೂರಿನಲ್ಲೂ ನಮ್ಮ ಸಂಘಟನೆಗಳು ಮೈಸೂರು ಚಾಲಕರ ಒಕ್ಕೂಟ ಅಂತ ಇದೆ ಅಲ್ಲೂ ಕೂಡ ನಾವು ಮಾತಾಡಿ ನಮ್ಮ ಸ್ನೇಹಿತರ ಜೊತೆ ಎಲ್ಲ ಹೇಳಿದ್ದೀವಿ ಅವರು ಕೂಡ ಸಪೋರ್ಟ್ ಮಾಡ್ತಾರೆ ಸರ್ ಸುಮಾರು ಎಷ್ಟು ಟಿಕೆಟ್ ಸೇಲ್ ಆಗುತ್ತೆ ಸರ್ ಸುಮಾರು ಎಷ್ಟು ಸರ್ ಅದರ ಬಗ್ಗೆ ನಮಗೆ ಸರಿಯಾದ ಮಾಹಿತಿ ನಾವು ಹೇಳಕ ಆಗಲ್ಲ ನಿಮ್ಮ ಮೆಂಬರ್ಸ್ ಗಳೆಲ್ಲ ಒಂದು ವಾರ ನೋಡಿದ್ರೆ ಸಾಕಲ್ಲ ಒಂದು ಎರಡು ವಾರ ಫುಲ್ ಫಿಲ್ ಮಾಡಿದ್ರೆ ಅವರು ಸ್ವಲ್ಪ ಸೇಫ್ ಆಗ್ತಾರೆ ನೀವು ಹೇಳ್ತೀರಾ ನಾವು ಅದೇ ಪ್ರಯತ್ನದಿಂದ ಅದೇ ಪ್ರಯತ್ನ ಮಾಡ್ತಾ ಇದ್ದೀವಿ ಸರ್ ಖಂಡಿತ ಎಷ್ಟು ಮೆಂಬರ್ಸ್ ಇದ್ದೀರಾ ಎರಡು ಸಂಘದಿಂದ ಸರ್ ಎರಡು ಸಂಘದಿಂದ ಈಗ ನಾವು ಮೈಸೂರು ಬೆಂಗಳೂರು ಅಂತ ಡಿವೈಡ್ ಮಾಡ್ಕೊಂಡ್ರೆ ಈಗ ನಾವು ಅಲ್ಲಿ ಹದಿನೆಂಟು ಸಾವಿರ ಜನ ಮೈಸೂರಿನಲ್ಲಿ ಇದ್ದಾರೆ ಸರ್ ಅದರಲ್ಲಿ ಅರ್ಧ ಬಂದ್ರು ನಮಗೆ ಸ್ವಲ್ಪ ಇದಾಗುತ್ತೆ ಮತ್ತೆ ಅದನ್ನ ಬಿಟ್ರೆ ಬೆಂಗಳೂರ್ಲಂತೂ ಕೇಳಂಗಿಲ್ಲ ನಿಮಗೆ ಗೊತ್ತಿದೆ ಲಕ್ಷಾಂತರ ಜ ಡ್ರೈವರ್ಸ್ ಗಳಿದ್ದಾರೆ ಅದರಲ್ಲೂ ನಮ್ ಜೊತೆ ಸಪೋರ್ಟಿವ್ ಆಗಿ ತುಂಬಾ ಸಂಘಟನೆಗಳು ಇದಾವೆ ಇಲ್ಲಿ ಹಾಗಾಗಿ ಆದಷ್ಟು ಸಪೋರ್ಟ್ ಮಾಡ್ತಾರೆ ಆ ನಂಬಿಕೆ ಮೇಲೆ ಇದೀವಿ ಸರ್ ಈ ಸಿನಿಮಾದಲ್ಲಿ ನನ್ನ ಪಾತ್ರ ಬಂದು ವಿಧವೆ ಪಾತ್ರ ಲೈಕ್ ಈ ಮೂವಿ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು ಈ ಮೂವಿಯಲ್ಲಿ ವಿಧವೆ ವಿಡೋ ಕಷ್ಟಗಳನ್ನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಅಂದರೆ ಆ ಸಮಾಜ ಹೆಂಗೆ ಅವಳನ್ನ ಟ್ರೀಟ್ ಮಾಡುತ್ತೆ ಹಿಂಗೆ ನಡ್ಸ್ಕೊಳ್ಳುತ್ತೆ ಹೆಂಗೆ ಎಲ್ಲದಕ್ಕೂ ಅವಳನ್ನ ದೂಷಣೆ ಮಾಡುತ್ತೆ ಅವಳೇ ಕಾರಣ ಎಲ್ಲದಕ್ಕೂ ಸೊ ಇದನ್ನು ತುಂಬ ಚೆನ್ನಾಗಿ ನಿರ್ದೇಶಕರಾದಂಥ ಆಯುಷ್ ಶಶಿಕುಮಾರ್ ಸರ್ ಮತ್ತು ಜಾನಿ ಮಾಸ್ಟರ್ ಮತ್ತು ಶಶಿ ಸರ್ ತುಂಬ ಸಪೋರ್ಟ್ ಮಾಡಿದ್ದಾರೆ ಫಸ್ಟ್ ಆಫ್ ಆಲ್ ನರ್ವಸ್ ಆಗಿದ್ದೆ ನಾನು ನನಗೆ ಅಷ್ಟು ಗೊತ್ತಿರಲಿಲ್ಲ ಆ್ಯಕ್ಟಿಂಗ್ ಇದ್ರ ಬಗ್ಗೆ ಆಗಲಿ ಲೈಕ್ ಟ್ರೈನ್ ಆಫ್ ಮಾಡಿದ್ರು ನನ್ನ ಸಿನಿಮಾ ಸ್ಟಾರ್ ಫಿಲಮ್ ಇನ್ಸ್ಟಿಟ್ಯೂಟಲ್ಲಿ ಸೊ ಅಲ್ಲಿ ಟ್ರೈನ್ ಅಪ್ ಮಾಡಿ ಅಷ್ಟು ಕಾನ್ಫಿಡೆನ್ಸ್ ಇರಲಿಲ್ಲ ನಾನು ಮಾಡ್ತೀನಿ ನಾನು ಮಾಡ್ಬೋದು ಅಂತ ಶಶಿ ಸರ್ ಆಗಿರ್ಬೋದು ಜಾನಿ ಮಾಸ್ಟರ್ ಆಗಿರ್ಬೋದು ತುಂಬ ಸಪೋರ್ಟ್ ಮಾಡಿದ್ರು ಹೇಳಿಕೊಟ್ರು ತುಂಬ ಕಲ್ತಿದ್ದೀನಿ ಅವರಿಂದ ಆದರೆ ಇದು ನನ್ನ ಮಗ ಅದರಲ್ಲಿ ನಾವು ಈ ಫೀಲ್ಡಲ್ಲಿ ನಮ್ಮ ಸಸ್ಯಣ್ಣವರು ಮತ್ತೆ ನಮ್ಮ ಅಕ್ಕೋರು ಆ ಇದ್ರ ಎಲ್ಲರೂ ಒಂದು ನನ್ನ ಮಗನ ಡ್ಯಾನ್ಸ್ಗೆ ಎಲ್ಲ ಇದು ಮಾಡಿಕೊಂಡು ಅವರು ಕೂಡ ಒಂದು ಸ್ವಲ್ಪ ಡ್ಯಾನ್ಸ್ ಎಲ್ಲ ಕಳಿಸಿ ಈ ಫಿಲಮ್ನ ರಿಕ್ಷಾ ಚಾಲಕ ಅನ್ನೋ ಫಿಲಮ್ನ ಒಂಚೂರು ಎಲ್ಲ ಒಂದು ನೀವು ಬಂದು ಸೇರ್ಕೊಳ್ಳಿ ಕೈ ಕೊಡಿ ಅಂತ ಎಲ್ಲ ಇದು ಮಾಡಿದ್ರು ಆ ಇದರಿಂದ ಏನೋ ಒಂದು ಪಾಪ ನನ್ನ ಮಗಳು ಬೆಳೀಲಿ ಅವ್ರ ಮಗಳೂ ಬೆಳೀಲಿ ಅಂದ್ಬಿಟ್ಟು ಎಲ್ಲ ಒಂದು ಕೈ ಹಿಡ್ದು ಎಲ್ಲ ಒಂದು ಮುಗಿಸಿದೀವಿ ನಾನು ಫಸ್ಟು ನಮ್ಮ ಶಶಿಸರ್ ಕ್ಲಾಸಿಗೆ ಬಂದಿದ್ದು ಸಿನ್ಮಾ ಸ್ಟಾರ್ ಫಿಲಮ್ ಇನ್ಸ್ಟಿಟ್ಯೂಟ್ ಅಂತ ಅಲ್ಲಿ ನಾನು ಫಸ್ಟು ಡ್ಯಾನ್ಸ್ ಕಲೀಲಿಕ್ಕೆ ಬಂದೆ ಆಮೇಲೆ ಆ್ಯಕ್ಟಿಂಗ್ ಕಲೀಲಿಕ್ಕೆ ಇಷ್ಟ ಆಯಿತು ಹಾಗೆ ಆಡಿಷನ್ ಕೊಟ್ಟೆ ಆಡಿಷನಲ್ಲಿ ಆಡಿಷನಲ್ಲಿ ಸೆಲೆಕ್ಟ್ ಆದೆ ಮತ್ತು ನಮ್ಮ ಚಿರಂತ ಅವ್ರ ಜೊತೆ ಕೋ ಆರ್ಟಿಸ್ಟ್ ಆಗಿ ವರ್ಕ್ ಮಾಡಿ ಚೆನ್ನಾಗಿ ಆಕ್ಟಿಂಗ್ ಬಂತು ಎಲ್ಲ ಚೆನ್ನಾಗಿ ಬಂದಿದೆ ಎಲ್ಲ ದಯವಿಟ್ಟು ನೀವುಗಳು ನೋಡ್ಬೇಕು ಫಿಲಮ್ ಅಲ್ಲಿ ನನ್ನ ಪಂಕ್ ಲೋಕಿ ಅಂತಾರೆ ಕಳನಾಯಕನಾಗಿ ಅಭಿನಯ ಮಾಡಿದ್ದೇನೆ ಈ ಚಿತ್ರದಲ್ಲಿ ನನಗೆ ಅವಕಾಶ ಕೊಟ್ಟಂತಹ ನಮ್ಮ ಸಿನಿಮಾ ಸ್ಟಾರ್ ಇನ್ಸ್ಟಿಟ್ಯೂಟ್ ನಿರ್ಮಾಪಕರಾದಂತಹ ನಮ್ಮ ಶಶಿ ಮಾಸ್ಟ್ರು ಹಾಗೂ ನಮ್ಮ ರಾಮದೇವ್ ಮಾಸ್ಟ್ರಿಗೂ ಧನ್ಯವಾದ ತಿಳಿಸ್ತೀನಿ ಹಾಗೆ ಸಿನಿಮಾದಲ್ಲಿ ತುಂಬಾ ಅದ್ಭುತವಾಗಿ ಸಿನಿಮಾ ಮೂಡಿ ಬಂದಿದೆ ರಿಕ್ಷಾ ಚಾಲಕ ಆಟೋ ಸಬ್ಜೆಟ್ ಎಲ್ಲ ಕೂಡ ಟೀಮ್ ವರ್ಕ್ ಆಗಿ ನಾವು ಮೈಸೂರು ಟೀಮ್ ಇಂದ ತುಂಬಾ ಅದ್ಭುತವಾಗಿ ಮಾಡಿದ್ದೀವಿ ಹಾಗೆ ನಮ್ಮ ಡೈರೆಕ್ಟರ್ ಆದಂಥ ಆಯುಷ್ ಕುಮಾರ್ ಆಗಿರ್ಬೋದು ತುಂಬಾ ನಮಗೆ ಇನ್ಸ್ಟಿಟ್ಯೂಟಲ್ಲಿ ಅಲ್ಲಿ ಒಂದು ಕ್ಲಾಸ್ ಅಲ್ಲಿ ಯಾವ ರೀತಿ ಆ ಎಕ್ಸ್ಪ್ರೆಷನ್ ಕೊಡಬೇಕು ರಿಯಾಕ್ಷನ್ ಏನ್ ಮಾಡಬೇಕು ಯಾವ ರೀತಿ ಕ್ಲೋಸ್ಅಪ್ ಮಾಡಬೇಕು ಎಲ್ಲ ಕೂಡ ನಾವು ಸಿನಿಮಾ ಸ್ಟಾರ್ ಇನ್ಸ್ಟಿಟ್ಯೂಟಲ್ಲಿ ಅಲ್ಲಿ ತರಬೇತಿ ತಕೊಂಡು ಅದ್ಭುತವಾಗಿ ಅಭಿನಯ ಮಾಡಿದ್ವಿ ಇದರಲ್ಲಿ ತುಂಬಾ ಪಂಚಿಂಗ್ ಡೈಲಾಕ್ ಎಲ್ಲ ಇದೆ ಸಿನಿಮಾದಲ್ಲಿ ಒಂದೇ ಒಂದು ಪಂಚಿಂಗ್ ಡೈಲಾಕ್ ಹೇಳ್ತೀನಿ ಆಫ್ಟರ್ ಕಸ್ ಸಂಪಾದನೆ ಮಾಡೋ ಆಟೋ ಡ್ರೈವರ್ ನೀನು ನನ್ ಮೇಲೆ ಕೈ ಮಾಡ್ತೀಯ ಅವಾಗ ಅವ್ರ ಡೈಲಾಕು ನಾನು ಹೇಳ್ಬಿಡ್ಲ ಹೌದು ಕಣ ನಾವು ಚಿಲ್ಲರೆ ಕಸ್ ಸಂಪಾದನೆ ಮಾಡೋ ಆಟೋ ಡ್ರೈವರ್ಗಳೇ ಈ ಕನ್ನಡದ ತೇರಿಂದ ಎಷ್ಟೋ ಜನ ಆಗಲು ರಾತ್ರಿ ದುಡ್ಡು ಬದುಕ್ತಾ ಇದೀವಿ ಹೇ ಈ ಕಾಕಿ ಕದರ್ ನಿನ್ಗೆ ಗೊತ್ತೋ ದೊಡ್ಡ ದೊಡ್ಡ ಹೀರೋಗಳನ್ನ ಎದೆ ಮೇಲೆ ಅಜ್ಜಿ ಹಾಕ್ಸ್ಕೊಂಡು ಆಟೋ ಇಂದ ಪೋಸ್ಟರ್ ಹಾಕೊಂಡು ಪಬ್ಲಿಸಿಟಿ ಕೊಟ್ಟು ಅಭಿಮಾನಿಗಳ ಸಂಘ ಕಟ್ಟಿ ಮೆರೆಸೋರು ಈ ರಿಕ್ಷಾ ಚಾಲಕ ಆಮೇಲೆ ನನ್ ಇಷ್ಟು ಇಷ್ಟ ಅದು ಅದೊ ಇನ್ನೊಂದ್ ಡೈಲಕ್ ನಂದು ಈ ನನ್ ಮಗ ಕರ್ನಾಟಕದಲ್ಲಿ ದೊಡ್ಡ ಕವಿ ಅಂತ ನಾ ಕನ್ನಡ ಹಚ್ಚಿ ಪಿಕ್ಚರ್ ಕುಂತಾನೆ ಇನ್ನೆಲ್ಲಾ ಭಾಷೆ ಪಿಕ್ಚರ್ಗಳು ನೋಡವ್ರ ನಾವು ಈ ನಮ್ಗೆ ಹೆಂಗಾಗಲ್ಲ ಹೇ ನಾ ನೋಡಿ ಪಂಚಿಂಗ್ ನಿಮ್ ಬಾಡಿರೋ ಪಾರ್ಟ್ಸ್ ಗಳೆಲ್ಲ ಪಂಚರ್ ಆಗಿ ಬಿಡ್ಬೇಕು ಅದ್ ಪಂಚರ್ ಅಂದ್ರೆ ಪಂಚಿಂಗ್ ಹೊಡಿತೀನಿ ಅವಾಗ ಫೈಟಿಂಗ್ ಎಲ್ಲ ತುಂಬಾ ಅದ್ಭುತವಾಗಿ ಬಂದಿದೆ ಎಲ್ಲ ಅಂದರೆ ನಿನ್ನೆ ನಮ್ಮ ಆಫೀಸಿಗೆ ಬಂದಿದ್ರು ರಿಕ್ಷಾ ಚಾಲಕ ಎಲ್ಲ ಚಿತ್ರತಂಡದವರು ನನಗೆ ಐದು ಐದೂವರೆ ನಾಲ್ಕು ಗಂಟೆ ಈ ಟೈಮು ಅರ್ಜೆಂಟ್ ಆಗಿ ಬರೋಣ ಅಂದ್ಕೊಂಡೆ ಟ್ರಾಫಿಕ್ ತಡ ಇರಲಿ ಕ್ಷಮೆ ಇರಲಿ ರಿಕ್ಷಾ ಚಾಲಕ ಯಾಕೆಂದರೆ ನಾನು ಇಂಡಿಯನ್ ವೆಹಿಕಲ್ ಡ್ರೈವರ್ ಸ್ಟೇಡಿಯೋ ನಾನು ಇದು ಇಪ್ಪತ್ತೈದು ಇಪ್ಪತ್ತಾರು ವರ್ಷದಿಂದ ಬೆಂಗಳೂರಿನಲ್ಲಿ ನಿರಂತರವಾಗಿ ಚಾಲಕರ ಸೇವೆಯನ್ನು ಮಾಡ್ತಾ ಇದ್ದೀವಿ ಇವು ರಿಕ್ಷಾ ಚಾಲಕನ ಹೆಸರು ತುಂಬಾ ತಮ್ಮ ಚಾಲಕರ ಸಮುದಾಯಕ್ಕೆ ಹೊಂದಾಣಿಕೆ ಅಂತ ಆಗಂತ ಸಿನಿಮಾ ಮತ್ತೆ ಕಥೆನೂ ಕೇಳಿದೆ ಸ್ವಲ್ಪ ನಮ್ಗೆ ಒಳ್ಳೆ ವಿಚಾರ ಕೊಟ್ಟಿದ್ದಾರೆ ಈ ಸಿನಿಮಾದಲ್ಲಿ ಆಟೋ ಚಾಲಕರ ಕುಟುಂಬಕ್ಕಾಗಲಿ ಒಂದು ಸಮಾಜಕ್ಕೆ ಏನ್ ಬೇಕು ನಮ್ಮ ಚಾಲಕರ ಕುಟುಂಬಕ್ಕೆ ಅದೆಲ್ಲ ಕೊಟ್ಟಿದ್ದಾರೆ ಅಂತ ತಿಳ್ಕೊಂಡೆ ನಾವು ಕೂಡ ಈ ಬೆಂಗಳೂರಿನಲ್ಲಿ ಸುಮಾರು ಒಂದು ಲಕ್ಷ ನಲವತ್ತು ಸಾವಿರ ಆಟೋದಲ್ಲಿ ಒಂದು ಎಪ್ಪತ್ತು ಸಾವಿರ ಈಗ ರನ್ನಿಂಗ್ ಅಲ್ಲಿ ಇದಾವೆ ಗಾಡಿಗಳು ಯಾಕೆಂದ್ರೆ ಕೆಲವು ಫೈನಾನ್ಸ್ ಕೆಲವು ಗ್ಯಾರೇಜ್ಗಳಲ್ಲಿ ಇದ್ದಾವೆ ನಮಗೆ ಎಷ್ಟು ಸ್ಟಿಕ್ಕರ್ ಕೊಡ್ತಾರೆ ಅಷ್ಟು ಸ್ಟಿಕ್ಕರ್ನ ನಾವು ಮತ್ತೆ ನಮ್ಮ ಸ್ನೇಹಜೀವಿ ಚಾಲಕರ ಕಡಿಮೆ ಉಚಿತವಾಗಿ ಆಟೋ ಮೇಲೆ ಪ್ರಚಾರ ಕೊಡ್ತೀವಿ ಯಾಕೆಂದ್ರೆ ಈಗಾಗಲೇ ನಾವು ಆಟಿನಿ ಕೊಟ್ಟಿದ್ದೀವಿ ಸುಮಾರು ಸಾಕಷ್ಟು ಸಿನಿಮಾಗಳಿಗೆ ಕೊಡ್ತಾನೆ ಇರ್ತೀವಿ ಅದು ನಮ್ಮ ವೃತ್ತಿ ಯಾಕೆಂದ್ರೆ ಆಟೋದಾರರಿಗೆ ಒಬ್ಬರಿಗೆ ಅಲ್ಲ ಕನ್ನಡ ಚಿತ್ರರಂಗಕ್ಕೆ ನಮ್ಮ ಆಟೋದಾರ ಸೇವೆ ತುಂಬಾನೇ ಇರುತ್ತೆ ಹಾಗಾಗಿ ನಮ್ಮ ಕಡೆಯಿಂದ ಸಂಪೂರ್ಣ ಬೆಂಬಲ ಇರುತ್ತೆ ಅಂತ ಹೇಳ್ತಾ ಈ ಚಿತ್ರತಂಡಕ್ಕೆ ಯಶಸ್ವಿ ಆಗಲಿ ಅಂತ ಹೇಳ್ತೀವಿ ಧನ್ಯವಾದಗಳು ಒಳ್ಳೆ ರಿದಮ್ ಸೆನ್ಸ್ ಇದೆ ಎಲ್ಲರಿಗೂ ಅವ್ರ ಮಕ್ಳು ಎಲ್ಲರಿಗೂ ಇವನ್ ರೀ ರೆಕಾರ್ಡಿಂಗು ಅಷ್ಟೇ ಸುಮಾರು ಬಿಟ್ಸ್ ಚಿರಂತ ಅವರು ಆಯುಷ್ ಕೂತಿದ್ರು ಒಂದು ಹೋಲ್ ಫ್ಯಾಮಿಲಿ ಪ್ಯಾಶನೇಟ್ ಆಗಿ ವರ್ಕ್ ಮಾಡಿರುವಂತಹ ಇದು ಮಕ್ಕಳಿಗೋಸ್ಕರ ಪೇರೆಂಟ್ ಏನು ಮ್ಯಾಕ್ಸಿಮಮ್ ಮಾಡ್ಬೋದು ಅದನ್ನ ಇವರು ಮಾಡಿದ್ದಾರೆ ಸೊ ಇವ್ರು ಬೋತ್ ಲಕ್ಕಿ ಅಂತ ಹೇಳ್ತೀನಿ ಮತ್ತೆ ಆಯುಷ್ ಕೂಡ ಅಷ್ಟೇ ತುಂಬಾ ಎಲ್ಲಾ ಕೆಲಸನೂ ಮಾಡ್ತಾರೆ ಅವ್ರು ಡೈರೆಕ್ಟ್ರು ಡಬ್ಬಿಂಗ್ ಮಾಡ್ತಾರೆ ಮ್ಯೂಸಿಕ್ ಮಾಡ್ಬಿಡ್ತಾರೆ ಅನ್ಸುತ್ತೆ ಎಲ್ಲ ಟೆಕ್ನಿಕಲ್ ಆಗಿ ಎಲ್ಲ ಕಲ್ತ್ಕೊಂಡಿದ್ದಾರೆ ತುಂಬ ಸಂತೋಷ ನೀವು ಸಪೋರ್ಟ್ ಮಾಡಬೇಕು ಬರೀ ನೋವು ಅನ್ನೋದು ಒಂದೇ ಅಲ್ಲ ಈ ಸಿನಿಮಾ ಇಟ್ಸ್ ಎ ಕಂಪ್ಲೀಟ್ ಪ್ಯಾಕೇಜ್ ನಿಮಗೆ ಕಾಮಿಡಿ ಇದೆ ಹಲವಾರು ನೀವು ಪಿಕ್ಚರ್ಸ್ ಅಲ್ಲಿ ನೋಡ್ಬೋದು ಲವ್ ತೋರಿಸಿದ್ದಾರೆ ತುಂಬ ಮೆಸೇಜ್ ಇಟ್ಟಿದ್ದಾರೆ ಎಲ್ಲರೂ ನಿಮಗೆ ಒಂದು ಕ್ಷಣ ಕೂಡ ನಿಮಗೆ ಕಣ್ಣು ಇದು ಮಾಡೋಕ್ಕಾಗಲ್ಲ ಆ ರೀತಿಯಾದ ಒಂದು ಟೈಟ್ ಸ್ಕ್ರೀನ್ ಪ್ಲೇ ಮಾಡೋಕ್ಕೆ ಮ್ಯಾಕ್ಸಿಮಮ್ ಟ್ರೈ ಮಾಡಿದ್ದಾರೆ ಸೊ ತುಂಬ ಚೆನ್ನಾಗಿತ್ತು ಎಲ್ಲ ಒಟ್ಟಿಗೆ ಕೂತ್ಕೊಂಡು ರೀ ರೆಕಾರ್ಡಿಂಗ್ ಮಾಡಿದ್ದು ಅದೆಲ್ಲ ಸೊ ನಿಮ್ಮೆಲ್ಲರ ಸಪೋರ್ಟ್ ನಮ್ಮ ಇಡೀ ಚಿತ್ರತಂಡಕ್ಕೆ ಇರಬೇಕು ಅಂತ ಕೇಳ್ಕೊತಾ ಇದ್ದೀನಿ